ನೀವೆಲ್ಲ ಭೂಮಿ ತಾಯಿ ಮಕ್ಕಳು. ಒಕ್ಕಲ್ತನ, ಒಕ್ಕಲಿಗರು ಅಂತ ಹೆಸರು ಬಂದಿರೋದೇ ನಿಮ್ಮೆಲ್ಲರ ಭಾಗ್ಯ. ಈ ಭೂಮಿ ಮಕ್ಕಳು ಅಂತ ಹೇಳಿ ನಿಮ್ಗೆಲ್ಲ ಬಂದಿರೋದೇ ಒಂದು ಭಾಗ್ಯ. ನಿಮ್ಮ ವ್ಯವಸಾಯ, ನಿಮ್ಮ ಹಿರಿಯರು, ನಿಮ್ಮ ಕುಲ, ನಿಮ್ಮ ಬದುಕು. If you forget the root, you will not get the fruit. ನಿಮ್ಮ ರೂಟನ್ನು ಗಮನದಲ್ಲಿ ಇಟ್ಕೊಂಡು ನೀವೆಲ್ಲ ಸೇರಿ ಒಟ್ಟಿಗೆ ಕೆಲಸ ಮಾಡಿ. ನಿಮ್ಮ ಜೊತೆಯಲ್ಲಿ ಈ DK Shivakumar ಇದ್ದಾನೆ ಅನ್ನೋ ಒಂದು ಸಂದೇಶವನ್ನ ಕೊಡ್ಲಿಕ್ಕೆ ನಾನು ಬಂದಿದ್ದೇನೆ.